ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಹವಳ ಪಬ್ಲಿಕ್ ಪವರ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ ಇರಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ.
ರಥಸಪ್ತಮಿ ರಥಸಪ್ತಮಿ ಅಂದರೆ ಸೂರ್ಯ ಸೂರ್ಯ ತನ್ನ ಪಥಚಲನೆಯನ್ನ ಸ್ವಲ್ಪ ತೀಕ್ಷ್ಣಗೊಳಿಸ್ತಾನೆ. ಅಂದರೆ ಸ್ವಲ್ಪ ನಾಳೆಯಿಂದ ಶಾಖ ಜಾಸ್ತಿ ಆಗತ್ತೆ. ವೈಜ್ಞಾನಿಕವಾಗಿ ನೋಡಬೇಕು ಅಂದರೆ ಸಪ್ತಾಶ್ವ ಮತ್ತೆ ಆ ಅರುಣನ ಪ್ರಕಾರ ಫಸ್ಟ್ ನಾವು ಅರುಣೋದಯ ಆಗತ್ತೆ ಅಂತ ಹೇಳ್ತೀವಿ. ಅರುಣೋದಯ ಅಂದರೆ ಮೊದಲು ನಮಗೆ ಈ ಕಾರ್ತಿಕ ಮಾಸದಲ್ಲಿ ಹಗಲು ಜಾಸ್ತಿ ರಾತ್ರಿ ಕಮ್ಮಿ ಇರ್ತಿತ್ತು. ಈಗ ನಿಮಗೆ ಬೆಳಗ್ಗೆ ಬೇಗ ಅರುಣೋದಯ ಆಗುತ್ತೆ, ಸೂರ್ಯೋದಯ ಬೇಗ ಆಗ್ತಾ ಹೋಗುತ್ತೆ ಇವಾಗಿಂದ. ಹಾಗೆ ಅರುಣೋದಯದಲ್ಲಿ ಸೂರ್ಯ ಪ್ರಕಾಶಮಾನವಾಗಿ ನಾಳೆಯಿಂದ ಬೆಳಗ್ತಾನೆ. ಇದರಿಂದ ನಡ ನಡೀತಾ ಹೋಗುತ್ತೆ. ವಿಶೇಷವಾಗಿ ಸಪ್ ಸಪ್ತಾಶ್ವ ಸಪ್ತದಿಕ್ಪ ಅಂತ ಎಲ್ಲದರಲ್ಲೂ ಏಳೇಳು ಇದಿರುತ್ತೆ. ಹಾಗೆ ನಿಮಗೆ ರಥಸಪ್ತಮಿ ದಿನ ಎಕ್ಕ ಅಂದ್ರೆ ಸೂರ್ಯನಿಗೆ ಪ್ರಿಯವಾದ ಹೂವು ಎಕ್ಕ. ಅದರಿಂದ ನಿಮಗೆ ಎಕ್ಕದೆಲೆ ಇಟ್ಕೊಂಡು ಈ ತಲೆಗೆ ಸ್ನಾನ ಮಾಡಿ, ಮತ್ತೆ ಮುತ್ತುಗದ ಹೂವು ಅಂತೀವಿ. ಈ ಕಾಲದಲ್ಲಿ ಬಿಡುವಂಥದ್ದು ಮುತ್ತುಗದ ಮರ ಕೇಳಿರ್ತೀರ, ಸಂಸ್ಕೃತದಲ್ಲಿ ಅದಕ್ಕೆ ಪಲಾಶ ಅಂತಾರೆ. ಅವೆಲ್ಲ ಬಿಡತ್ತೆ. ಇವಾಗ ಸುಗ್ಗಿ ಮುಗಿದು ಈಗ ರೈತರು ಹೊಟ್ಟು ನಡೆ ಹಾಕ ಅಂತ ಟೈಮ್ ಇದು ಕುಯಿಲಾಗಿ. ಆದ್ರಿಂದ ರಥಸಪ್ತಮಿ ಸೂರ್ಯ ಒಂದು ಪಥಚಲನೆ ಮಾಡ್ತಾನೆ, ಸ್ವಲ್ಪ ಉತ್ತರದಿಂದ ಬರ್ತಾನೆ ಇವತ್ತಿಂದ. ಆದ್ರಿಂದನೇ ರಥ ರಥಸಪ್ತಮಿ ತಿರುಪತಿಲೂ ಸಪ್ತವಾಹನಗಳು ನಡೆಯುತ್ತೆ. ಇಲ್ಲೂ ಸೂರ್ಯಪ್ರಭಾ ವಾಹನ ಸೂರ್ಯೋದಯ ಕರೆಕ್ಟಾಗಿ ನಡೆಯುತ್ತೆ. ಧನ್ಯವಾದ.
ಇದು ಎಕ್ಕ ಇದು ಎಕ್ಕದ ಹೂ ಗಿಡ ಅಂತ ತಲೆ ಮೇಲೆ ಇಟ್ಕೊಂಡು ಸ್ನಾನ ಮಾಡ್ತಾರಲ್ಲ, ಅದು ಏನು ಕಾರಣ ಅಂತ?
ಎಕ್ಕದ ಹೂವು ಇಟ್ಕೊಳ್ಳೋದು ಬಂದು ಎಕ್ಕ ಬಂದು ಎಕ್ಕದ ಎಲೆ ಏನು ಅಂದ್ರೆ ನಿಮ್ಗೆ ಎಕ್ಕ ಎಲ್ಲಿ ಬೇಕಾದ್ರೂ ಹುಟ್ಟುತ್ತೆ.
ಎಲೆ ಎಲೆ ಹಾಂ
ಕೆಲವರು ಒಂದು ಮಾತಾಡ್ತಾರೆ ಆಡು ಭಾಷೆಯಲ್ಲಿ, ನಿಮ್ಮ ಮನೆ ಎಕ್ಕುಟ್ಟು ಹೋಗ ಅಂತ. ಎಕ್ಕುಟ್ಟು ಹೋಗ ಅಂದ್ರೆ ಎಕ್ಕ ಎಲ್ಲಿ ಬೇಕಾದ್ರೂ ಹುಟ್ಟುತ್ತೆ ಅಂತ. ಅದು ಕೆಟ್ಟ ಮಾತಲ್ಲ. ಎಕ್ಕ ಹುಟ್ಟುತ್ತೋ ಎಕ್ಕುಟ್ಟೋಗ ಅಂದ್ರೆ ಎಕ್ಕ ಎಕ್ಕದ ಹೂವು ಬಂದು ಎಲ್ಲಿ ಬೇಕಾದ್ರೂ ಹುಟ್ಟುತ್ತೆ. ಅದನ್ನ ಯಾರು ಎಕ್ಕದ ಗಿಡ ನೆಟ್ರದ್ ನೀವು ನೋಡ್ರಲ್ಲ, ಎಕ್ಕ ಎಲ್ಲಿ ಬೇಕಾದ್ರೂ ಬೆಳೆಯತ್ತೆ.
ಅದರಿಂದ ಶ್ರೇಯಸ್ ಜಾಸ್ತಿ ಅಂತ.
ಆದ್ರಿಂದ ಶ್ರೇಯಸ್ ಜಾಸ್ತಿ. ಎಕ್ಕದ ಹೂವು ಗಣಪತಿಗೆ ಪ್ರಥಮ ಪೂಜಿತನಿಗೂ ಒಳ್ಳೇದು. ಹಾಗೆ ಸೂರ್ಯನ ಎಕ್ಕದ ಹೂವು ಮತ್ತೆ ಮುತುಕದ ಹೂವು ನಿಮಗೆ ನವಗ್ರಹದಲ್ಲಿ ಬರುತ್ತೆ.
ಇದು ಬಿಳಿ ಎಕ್ಕದ ಎಲೆ ಉಪಯೋಗಿಸೋದು ಬೆಸ್ಟಾ, ಇದು ಮಾಮೂಲು ದಿನ ಬಳಸ್ತಾರೆ? ಅದು ಎಷ್ಟು ಎಲೆಗಳ ಬಳಸ್ಬೇಕು ಅದು ಆ್ಯಕ್ಚುಲಿ ಸ್ನಾನಕ್ಕೆ?
ಅದು ಎಲೆ ಏಳೆಲೆ ಅಂತ ಹೇಳ್ತಾರೆ. ಕೆಲವರು ಇಟ್ಟು ಮಾಡೋ ಪದ್ಧತಿ ಇರುತ್ತೆ, ಇಲ್ಲಾಂದ್ರೆ ಕೆಲವರು ಹಂಗೆ ತಲೆ ಮೇಲೆ ಇಟ್ಕೊಂಡು ಮಾಡಿದ್ರು ಒಳ್ಳೇದು. ಅದಕ್ಕೆ ಅಂತ ಎಕ್ಕದ ಗಿಡ ಇರೋ ಕಡೆ ಎಲ್ಲ ಹೋಗಿ ಅದನ್ನ ಕಿತ್ತು ಮಾಡಲೇಬೇಕು ಅಂತ ಏನೈತಿ ಐತಿಹ್ಯನೂ ಇಲ್ಲ.
ಮೂಡಲಧ್ವನಿ ಹವಳ ಪಬ್ಲಿಕ್ ಪವರ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ.